ಶ್ರೀ ಕೃಷ್ಣ ಕೃಷ್ಣ ಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಶ್ರೀ ಅಗಮ್ಯ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ಲರ ಮೇಲೂ ಗುರುರಾಯರ ಅನುಗ್ರಹ ಸದಾ ಕಾಲಕ್ಕೂ ಇರಲಿ. ನಿಮ್ಮ ಇಷ್ಟಾರ್ಥಗಳು ಏನೇ ಇದ್ದರೂ ಗುರುರಾಯರು ನೆರವೇರಿಸಿಕೊಡಲಿ. ಹಾಗೆ ನಿಮ್ಮ ಕಷ್ಟಗಳು ಏನೇ ಇದ್ದರೂ ಗುರುರಾಯರ ಮೂಲಕ ಅದು ಪರಿಹಾರವಾಗಲಿ ಅಂತ ನಾನು ರಾಯರಲ್ಲಿ ಬೇಡ್ಕೊತೀನಿ. ಹಾಗೆ ಸ್ನೇಹಿತರೆ, ನಿಮಗೊಂದು ಶುಭವಾದ ಸಮಾಚಾರ. ಅದೇನು ಅಂದರೆ ಸ್ನೇಹಿತರೆ, ಸರಿಯಾಗಿ ಇದೇ ಮುನ್ನೂರ ಐವತ್ಮೂರನೆಯ ವರ್ಷಗಳ ಹಿಂದೆ ವಿರೋಧಿಕೃ ಸಂವತ್ಸರದ ಶ್ರಾವಣ ಮಾಸ ಕೃಷ್ಣ ಪಕ್ಷ ದ್ವಿತೀಯ ತಿಥಿಯಂದು ಕ್ರಿಸ್ತಶಕ ಸಾವಿರದ ಆರುನೂರ ಎಪ್ಪತ್ತೊಂದರಂದು ಶ್ರೀ ರಾಘವೇಂದ್ರ ಯತೀಂದ್ರರು ಬೃಂದಾವನ ಪ್ರವೇಶ ಮಾಡಿದ ದಿನವಾಗಿದೆ. ಈ ಮಹತ್ವವಾದ ಗಳಿಗೆಯೇ ರಾಯರ ಭಕ್ತರೆಲ್ಲರೂ ಪರಮಭಕ್ತಿಯಿಂದ ಆಚರಿಸುವ ಶ್ರೀ ರಾಘವೇಂದ್ರ ಗುರುಸಾರ್ವಭೌಮರ ಆರಾಧನೆಯ ಸಂಭ್ರಮದ ದಿನವಾಗಿದೆ ನಮ್ಮೆಲ್ಲರಿಗೂ ಸ್ನೇಹಿತರೆ. ಹಾಗೆ ಭಕ್ತರ ಕಷ್ಟಗಳನ್ನು ಪರಿಹರಿಸುವ ಹಾಗೆ ಸಕಲ ಅಭಿಷ್ಟಗಳನ್ನು ಪೂರೈಸುವ ಸುದಿನ ಈ ಪುಣ್ಯದ ಆರಾಧನೆಯ ದಿನವಾಗಿದೆ ಸ್ನೇಹಿತರೆ. ನಾವೆಲ್ಲರೂ ನಿತ್ಯವಾಗಿ ಪೂಜಿಸುವ ಆರಾಧಿಸುವ ನಮ್ಮ ಪ್ರೀತಿಯ ಗುರುರಾಯರ ಮುನ್ನೂರ ಐವತ್ಮೂರನೆಯ ಆರಾಧನಾ ಮಹೋತ್ಸವ ಪ್ರಾರಂಭವಾಗುತ್ತಿದೆ. ಅಂದರೆ ಇದೇ ಶ್ರಾವಣ ಮಾಸ ಬಹುಳ ಪಾಡ್ಯದಂದು ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ ಪೂರ್ವಾರಾಧನೆ, ಹಾಗೆ ಶ್ರಾವಣ ಬಹುಳ ಬಿದಿಗೆಯೆಂದು ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬುಧವಾರ ಮಧ್ಯಾರಾಧನೆ, ಹಾಗೆ ಶ್ರಾವಣ ಮಾಸ ಬಹುಳ ತದಿಗೆ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ಉತ್ತರಾರಾಧನೆ. ಹಾಗಾಗಿ ಸ್ನೇಹಿತರೆ, ನಮ್ಮೆಲ್ಲರಿಗೂ ತುಂಬ ಸಡಗರ ಸಂಭ್ರಮದ ಸಂತೋಷದ ದಿನಗಳಾಗಿದೆ. ಹಾಗೆ ಸ್ನೇಹಿತರೆ, ಈ ಮೂರು ದಿನಗಳು ಮಾತ್ರ ಅಲ್ಲ ರಾಯರ ಆರಾಧನೆ ಮಾಡೋದು, ಪೂಜೆ ಮಾಡೋದು, ಸೇವೆ ಮಾಡೋದು. ನಮ್ಮ ಜೀವನದುದ್ದಕ್ಕೂ ಗುರುರಾಯರ ಆರಾಧನೆ ಮಾಡೋದ್ರಿಂದ, ಪೂಜಿಸೋದ್ರಿಂದ, ಸೇವೆ ಮಾಡೋದ್ರಿಂದ ನಮಗೆ ಯಾವ ಕಷ್ಟಗಳು ಬರೋದಿಲ್ಲ, ಭಯವಾಗೋದಿಲ್ಲ, ಹಾಗೆ ದುಃಖಗಳು ಕಾಡೋದಿಲ್ಲ. ಯಾಕೆಂದರೆ ಅದನ್ನೆಲ್ಲ ಪರಿಹರಿಸೋಕೆ ಗುರುರಾಯರೇ ಸ್ವತಃ ನಮ್ಮ ಜೊತೆ ಇರ್ತಾರೆ. ಅದಕ್ಕಾಗಿ ಸ್ನೇಹಿತರೆ, ಯಾರು ನಿಷ್ಠೆಯಿಂದ ಈ ಮೂರು ದಿನಗಳ ಕಾಲ ರಾಯರ ಸೇವೆ ಮಾಡೋದು, ರಾಯರ ಬೃಂದಾವನಕ್ಕೆ ಪ್ರದಕ್ಷಿಣಾ ನಮಸ್ಕಾರ ಹಾಕುವುದು, ಹಾಗೆ ರಾಯರ ನಾಮಸ್ಮರಣೆ ಮಾಡುವುದು, ಹಾಗೆ ಹೆಜ್ಜೆ ನಮಸ್ಕಾರ ಹಾಕೋದು, ಯಥಾಶಕ್ತಿ ನಮ್ಮ ಶಕ್ತಿಯ ಅನುಸಾರ ರಾಯರ ನಾಮಸ್ಮರಣೆ ಮಾಡುವುದು, ರಾಯರ ನಾಮಲೇಖನ ಬರೆಯುವುದು, ಹೀಗೆ ರಾಯರ ಸೇವೆ ಮಾಡೋದ್ರಿಂದ ಖಂಡಿತವಾಗಲೂ ನಮ್ಮ ಕಷ್ಟಗಳಿಗೆ ಒಂದು ಪರಿಹಾರ ಸಿಗುತ್ತೆ. ಹಾಗೆ ಇದರಿಂದ ಪುಣ್ಯವೂ ಸಹ ವೃದ್ಧಿಯಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ನಿಮ್ಮ ಊರಿನಲ್ಲಿ ರಾಯರ ಮಠವಿರುತ್ತಲ್ವಾ, ಈ ಆರಾಧನಾ ಮಹೋತ್ಸವ ನಡೆಯೋದಕ್ಕಿಂತ ಮುಂಚಿತವಾಗಿ ನೀವು ರಾಯರ ಮಠಕ್ಕೆ ಹೋಗಿ ಆರಾಧನೆಯಲ್ಲಿ ಗುರುರಾಯರ ಆರಾಧನೆಯಲ್ಲಿ ನಾನು ಇಂತಹ ಸೇವೆಗಳನ್ನು ರಾಯರಿಗೆ ಮಾಡಿಸ್ತೀನಿ ಅಂತ ಒಂದು ರಶೀದಿಯನ್ನು ಬರೆಸಿ ಸ್ನೇಹಿತರೆ. ಅಂದರೆ ಈಗ ನೋಡಿ, ನೀವೇನಾದರೂ ಈ ತರಹದ ಸೇವೆಗಳನ್ನು ಮಾಡಿಸ್ಬೋದು ನಿಮ್ಮ ಶಕ್ತಿಯಾನುಸಾರ. ರಥೋತ್ಸವದ ಸೇವೆ ಮಾಡಿಸ್ಬೋದು, ರಾಯರಿಗೆ ಅಷ್ಟೋತ್ತರದ ಸೇವೆ ಮಾಡಿಸ್ಬೋದು, ಹಸ್ತೋದಕದ ಸೇವೆ, ಪಾದೋದಕದ ಸೇವೆ, ಹಾಗೆ ತುಳಸಿ ಅರ್ಚನೆ, ಕ್ಷೀರಾಭಿಷೇಕ. ಹಾಗೆ ಸ್ನೇಹಿತರೆ ಅಲ್ಲಿ ತುಂಬಾ ಸರ್ವ ಸೇವೆಗಳು ಸಹ ಅಂತ ಇರುತ್ತೆ. ನಿಮ್ಮ ಶಕ್ತಿ, ಭಕ್ತಿ, ನಂಬಿಕೆ ಅನುಸಾರ ನಿಮ್ಮ ಕೈಯಲ್ಲಿ ಯಾವ ಸೇವೆಯನ್ನು ಗುರುರಾಯರಿಗೆ ಮಾಡಿಸೋಕ್ಕಾಗುತ್ತೋ ಅದೇ ತರಹದ ಸೇವೆಗಳನ್ನು ಮಾಡಿಸಿ ಸ್ನೇಹಿತರೆ. ಅದ್ಧೂರಿಯಾದ ಸೇವೆಗಳನ್ನೇ ಮಾಡಬೇಕು ಅಂತ ಇಲ್ಲ ಸ್ನೇಹಿತರೆ. ನಿಮ್ಮ ಶಕ್ತಿಯಾನುಸಾರ ಒಂದು ಕ್ಷೀರಾಭಿಷೇಕ ಸೇವೆ ಆಗಿರ್ಬೋದು, ತುಳಸಿ ಅರ್ಚನೆ ಆಗಿರ್ಬೋದು, ಹಾಗೆ ಮಹಾಮಂಗಳಾರತಿ ಆಗಿರ್ಬೋದು, ಈ ರೀತಿಯಾದ ಸೇವೆಗಳನ್ನು ಸಹ ನಿಷ್ಠೆಯಿಂದ ಮಾಡಿ ಸ್ನೇಹಿತರೆ. ಖಂಡಿತವಾಗ್ಲೂ ರಾಯರು ಆ ಸೇವೆಯನ್ನು ಸ್ವೀಕರಿಸಿ ನಿಮ್ಮನ್ನು ಅನುಗ್ರಹಿಸ್ತಾರೆ. ಯಾವೊಂದು ರೀತಿಯಲ್ಲೂ ಗುರುರಾಯರು ನನಗೆ ಅಂತಹದೇ ಸೇವೆ ಮಾಡಿ, ಇಂತಹದೇ ಸೇವೆ ಮಾಡಿ ಅಂತ ಕೇಳೋಲ್ಲ. ಆದರೆ ನಮ್ಮ ಭಕ್ತಿ, ಶಕ್ತಿ, ನಂಬಿಕೆಯ ಅನುಸಾರ ನಾವು ಈ ಆರಾಧನೆಯಲ್ಲಿ ಗುರುರಾಯರಿಗೆ ಇಂತಹದೊಂದು ಸೇವೆ ಮಾಡಿಸಿದ್ರೆ ನನ್ನ ಮನಸ್ಸಿಗೆ ಸಮಾಧಾನ ಆಗುತ್ತೆ, ನನಗೆ ತುಂಬ ಸಂತೋಷವಾಗುತ್ತೆ, ಗುರುರಾಯರು ಖಂಡಿತವಾಗ್ಲೂ ಅದನ್ನು ಸ್ವೀಕರಿಸಿ ನನ್ನನ್ನು ಅನುಗ್ರಹಿಸ್ತಾರೆ ಅನ್ನೋ ನಂಬಿಕೆ ನಿಮ್ಮಲ್ಲಿದ್ದರೆ ಆ ಸೇವೆಗಳನ್ನೇ ಹೋಗಿ ಗುರುರಾಯರ ಮಠದಲ್ಲಿ ಮಾಡಿಸಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಮೂರು ದಿನ ರಾಯರ ಆರಾಧನೆಯಲ್ಲಿ ರಾಯರ ಮಠಗಳಲ್ಲಿ ಅನ್ನ ಸಂತರ್ಪಣೆಯ ಸೇವೆ ಇರುತ್ತೆ. ನೀವು ಸಹ ನಿಮ್ಮ ಶಕ್ತ್ಯಾನುಸಾರ ಬರುವ ಭಕ್ತರಿಗೆ ನೀವು ಅನ್ನ ಸಂತರ್ಪಣೆಯ ಸೇವೆಯನ್ನು ಸಹ ಮಾಡ್ಬೋದು. ಇವಾಗ ನೋಡಿ, ಇವಾಗ ರಾಯರ ಮಠದಲ್ಲಿ ಅಡುಗೆ ಮಾಡ್ತಾರಲ್ವಾ, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಅಕ್ಕಿ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ತರಕಾರಿಗಳಾಗಿರ್ಬೋದು, ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ, ಈ ರೀತಿಯಾದ ಸೇವೆಯನ್ನು ಸಹ ನೀವು ಮಾಡ್ಬೋದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನೀವು ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಿ ರಾಯರ ಸೇವೆ ಮಾಡಬೇಕು ಅಂತೇನೂ ಇಲ್ಲ. ಅಂದರೆ ಕೆಲವೊಬ್ಬರಿಗೆ ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಲಿಕ್ಕೆ ಸಾಧ್ಯವಾಗೋದಿಲ್ಲ. ಅದಕ್ಕೂ ಸಹ ರಾಯರ ಅನುಗ್ರಹವಾಗಬೇಕು, ರಾಯರ ಅನುಮತಿ ದೊರೆಯಬೇಕು. ಆಗ ಮಾತ್ರ ನಾವಾಗಲಿ ನೀವಾಗಲಿ ಯಾರೇ ಆಗಲಿ ಸ್ನೇಹಿತರೆ ರಾಯರ ಮೂಲ ಬೃಂದಾವನದ ದರ್ಶನ ಪಡೆಯೋಕೆ ಸಾಧ್ಯವಾಗೋದು. ಅದಕ್ಕಾಗಿ ಸ್ನೇಹಿತರೆ, ರಾಯರ ಆರಾಧನೆಯನ್ನು ಈ ಮೂರು ದಿನಗಳ ಕಾಲ ನಮ್ಮ ಮನೆಗಳಲ್ಲಿಯೇ ಸರಳವಾಗಿ, ಸುಲಭವಾಗಿ, ಸಂತೋಷದಿಂದ ಆಚರಿಸ್ಬೋದು. ಏಕಭಾವ ನಿಷ್ಠೆಯಿಂದ ರಾಯರನ್ನು ಪೂಜಿಸಿ ಅವರ ಸ್ಮರಣೆ ಮಾಡಿ ಹಾಗೆ ಅವರ ಸೇವೆ ಮಾಡೋದ್ರಿಂದ ನಮ್ಮ ಕಷ್ಟಗಳು ಪರಿಹಾರವಾಗ್ತವೆ. ಹಾಗೆ ನಮ್ಮ ಸಕಲ ಇಷ್ಟಾರ್ಥಗಳನ್ನು ಸಹ ಗುರುರಾಯರು ನೆರವೇರಿಸ್ಕೊಡ್ತಾರೆ. ಅಷ್ಟೊಂದು ಕರುಣಾಮಯಿಗಳು ನಮ್ಮ ಗುರುರಾಯರು. ಆದರೆ ನಮ್ಮ ಭಕ್ತಿಯಲ್ಲಿ ದೃಢವಾದ ನಂಬಿಕೆ ಇರಬೇಕು, ಆಗ ಮಾತ್ರ ಎಲ್ಲವೂ ಸುಲಭವೆನಿಸುತ್ತದೆ. ಇವಾಗ ನೋಡಿ ಸ್ನೇಹಿತರೆ, ಕೆಲವೊಬ್ಬರಿಗೆ ಗುರುರಾಯರ ಆರಾಧನೆಯಲ್ಲಿ ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ, ಹಾಗೆ ಗುರುರಾಯರ ಮಠಕ್ಕೂ ಸಹ ಹೋಗಲಿಕ್ಕೆ ಆಗೋದಿಲ್ಲ. ಅಂಥವರು ಅವರ ಮನೆಗಳಲ್ಲಿಯೇ ಗುರುರಾಯರನ್ನ ಪ್ರೀತಿಯಿಂದ ಕರೆದು ಅವರನ್ನು ಪೂಜಿಸಿ ಸೇವೆ ಮಾಡ್ಬೋದು. ಖಂಡಿತವಾಗ್ಲೂ ಗುರುರಾಯರು ಒಲಿಯುತ್ತಾರೆ, ಅನುಗ್ರಹಿಸುತ್ತಾರೆ. ಅದಕ್ಕೆ ಹೇಳೋದು, ನಾವು ಮಗುವಾಗಿ ದೃಢವಾದ ನಂಬಿಕೆಯಿಂದ ಗುರುರಾಯರನ್ನು ಕೂಗಿ ಕರೆದರೆ ಅವರು ತಾಯಿಯಾಗಿ ಬಂದು ನಮ್ಮನ್ನು ಅನುಗ್ರಹಿಸುತ್ತಾರೆ. ಕರೆದಾಗ ಬರುವ, ಕರೆದಲ್ಲಿಗೆ ಬರುವ, ಕರೆದಂತೆ ಬರುವ ಮಂತ್ರಾಲಯದ ಯತೀಂದ್ರರು ನಮ್ಮ ಪ್ರೀತಿಯ ಗುರು ಸಾರ್ವಭೌಮರು. ಅದಕ್ಕೆ ಸ್ನೇಹಿತರೆ, ಗುರುರಾಯರನ್ನ ಗುರುರಾಯರ ಆರಾಧನೆಯಲ್ಲಷ್ಟೇ ಅಲ್ಲ, ನಿರಂತರವಾಗಿ ನಮ್ಮ ಜೀವನದುದ್ದಕ್ಕೂ ಗುರುರಾಯರ ಸೇವೆ ಮಾಡೋದು, ಸ್ಮರಣೆ ಮಾಡೋದ್ರಿಂದ ನಮ್ಮ ಕಷ್ಟಗಳು ಪರಿಹಾರ ಆಗ್ತವೆ. ಅದೇ ರೀತಿ ಗುರುರಾಯರು ನಮ್ಮ ತಂದೆ ತಾಯಿ ಬಂಧು ಬಳಗ ಸ್ನೇಹವಾಗಿ ನಮ್ಮ ಜೊತೆ ಸದಾ ಕಾಲಕ್ಕೂ ಇರ್ತಾರೆ, ನಮ್ಮನ್ನು ಒಳ್ಳೆಯ ದಾರಿಯಲ್ಲಿ ನಡೆಸ್ತಾರೆ. ಅತ್ಯಂತ ದಯಾಳುವಂತರು, ಕರುಣಾಮಯಿಗಳು ನಮ್ಮ ಪ್ರೀತಿಯ ಗುರುರಾಯರು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಗುರುರಾಯರ ಆರಾಧನೆಯಲ್ಲಿ ಅಂದರೆ ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ ಈ ಮೂರು ದಿನಗಳ ಆರಾಧನೆಯಲ್ಲಿ ನೀವು ಬೆಳಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ರಾಯರ ನಾಮಸ್ಮರಣೆ ಮಾಡೋದ್ರಿಂದ ಹಾಗೆ ರಾಯರ ನಾಮಲೇಖನ ಬರೆಯೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇದರಿಂದ ನಿಮ್ಮ ಕಷ್ಟಗಳು ಪರಿಹಾರ ಆಗ್ತವೆ, ನಿಮ್ಮ ಇಷ್ಟಾರ್ಥಗಳು ನೆರವೇರ್ತವೆ. ಇವಾಗ ನೋಡಿ, ಶ್ರೀ ರಾಘವೇಂದ್ರಾಯ ನಮಃ ಈ ನಾಮಸ್ಮರಣೆಯ ಅರ್ಥ ತುಂಬಾ ಅದ್ಭುತವಾಗಿದೆ. ಒಮ್ಮೆ ಕೇಳಿ, ಶ್ರೀ ರಾಘವೇಂದ್ರಾಯ ನಮಃ. ರ ರಾಶಿ ದೋಷ ರೋಗ ನಿವಾರಣೆಯಾಗುವುದು. ಘ ಜ್ಞಾನ ಭಕ್ತಿ ಬಲ ಪುಷ್ಟಿ ಆಯುಷು ತೇಜಸ್ಸು ಸದಾ ವೃದ್ಧಿಸುವುದು. ವೇಂ ಇಷ್ಟಾರ್ಥ ಸಿದ್ಧಿಯಾಗುವುದು. ಹಾಗೆ ಸರಸ್ವತಿ ಮಾತೆಯ ಅನುಗ್ರಹವಾಗುವುದು. ದ್ರ ದುಃಖ ದಾರಿದ್ರ್ಯ ಪರಿಹಾರವಾಗುವುದು. ಯ ಯಮನ ಬಾಧೆ ಭಯ ನಿವಾರಣೆಯಾಗುವುದು. ನ ಜೀವನದಲ್ಲಿ ಸಾಧನೆಯ ದಾರಿ ಹಿಡಿದು ಅದರಲ್ಲಿ ಯಶಸ್ವಿಯಾಗಿ ಇಂದ್ರನಂತಹ ಪದವಿ ಪಡೆಯುವುದು. ಮ ಮಂಗಳಮಯವಾದ ಶುಭ ಕಾರ್ಯಗಳು ನಡೆದು ಅಷ್ಟೈಶ್ವರ್ಯ ಲಭಿಸುವುದು. ಶ್ರೀ ರಾಘವೇಂದ್ರಾಯ ನಮಃ ಎನ್ನುವ ನಾಮಸ್ಮರಣೆಯ ಅರ್ಥ ನಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುವುದು, ಇಷ್ಟಾರ್ಥಗಳನ್ನು ನೆರವೇರಿಸಿಕೊಡುವುದು ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಗುರುರಾಯರ ಆರಾಧನೆಯಲ್ಲಿ ನಿಮಗೆ ಎಷ್ಟು ಬಾರಿ ಸಾಧ್ಯವೋ ಅಷ್ಟು ಬಾರಿ ಗುರುರಾಯರ ನಾಮಸ್ಮರಣೆಯನ್ನು ಮಾಡಿ, ಹಾಗೆ ಗುರುರಾಯರ ನಾಮಲೇಖನವನ್ನು ಬರೆಯಿರಿ. ಅದೇ ರೀತಿ ಗುರುರಾಯರ ಚರಮ ಶ್ಲೋಕವಾಗಿರುವ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ಗುರುರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳುವೆ ಎನ್ನುವ ಗುರುರಾಯರ ಈ ಶ್ಲೋಕವನ್ನು ನೂರ ಎಂಟು ಬಾರಿ ಹೇಳಿಕೊಳ್ಳಿ. ಸಾಧ್ಯವಾದರೆ ನೂರ ಎಂಟು ಬಾರಿ ಬರೆಯಿರಿ ಸ್ನೇಹಿತರೆ, ತುಂಬಾ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ನೀವು ಗುರುರಾಯರನ್ನು ಆರಾಧನೆಯಲ್ಲಿಯೇ ಪೂಜೆ, ಸೇವೆ, ಸ್ಮರಣೆ ಇಷ್ಟಕ್ಕೆ ಮಾತ್ರ ಸೀಮಿತವಾಗಿಡಬೇಡಿ. ನಂಬೋದಾದರೆ ಪರಿಪೂರ್ಣತೆಯಿಂದ, ಏಕಭಾವ ನಿಷ್ಠೆಯಿಂದ ನಂಬಿ, ನಂಬಿಕೆ ಇಟ್ಟು ಸೇವೆ ಮಾಡಿ. ಖಂಡಿತವಾಗ್ಲೂ ಗುರುರಾಯರು ನಿಮಗೆ ಒಳ್ಳೇದು ಮಾಡ್ತಾರೆ. ಹಾಗೆ ನೀವು ಏನೇ ಒಂದು ಸಮಸ್ಯೆಯಲ್ಲಿದ್ದರೂ ಅಥವಾ ಯಾವುದೇ ಒಂದು ಕಷ್ಟಗಳನ್ನು ಎದುರಿಸ್ತಾ ಇದ್ದರು, ದುಃಖ ಪಡ್ತಾ ಇದ್ದರು, ಅದನ್ನು ರಾಯರ ಹತ್ರ ಹೇಳ್ಕೊಳ್ಳಿ. ಖಂಡಿತವಾಗ್ಲೂ ಅದನ್ನು ಅವರು ಕೇಳಿಸ್ಕೊಳ್ತಾರೆ, ಒಂದು ಪರಿಹಾರದ ದಾರಿಯನ್ನು ತೋರಿಸ್ತಾರೆ. ಇವಾಗ ನೋಡಿ, ನೀವು ಯಾರ ಹತ್ರನೇ ಏನೇ ಒಂದು ಸಮಸ್ಯೆಗಳನ್ನು ಹೇಳ್ಕೊತಾ ಇದ್ದರೂ ಅವರು ಒಂದೊಮ್ಮೆ ಮುಂದೆ ಕೇಳಿಸ್ಕೊತಾರೆ, ಹಿಂದೆ ಆಡ್ಕೊತಾರೆ. ಅದರ ಬದಲಾಗಿ ರಾಯರಲ್ಲಿ ನಂಬಿಕೆ ಇಟ್ಟು ಅವ್ರ ಹತ್ರ ಎಲ್ಲವನ್ನ ಹಂಚ್ಕೊಳ್ಳಿ. ತಂದೆ ತಾಯಿ, ಬಂಧು ಬಳಗ, ಸ್ನೇಹ ಎಲ್ಲವಾಗಿ ನಿಮ್ಮ ಜೊತೆ ನಿಂತು ಅವರು ನಿಮಗೆ ಒಳ್ಳೇದು ಮಾಡ್ತಾರೆ, ಒಳ್ಳೆ ದಾರಿ ತೋರಿಸ್ತಾರೆ. ಅದೇ ರೀತಿ ನೀವು ಜೀವನದಲ್ಲಿ ತುಂಬ ಸಮಸ್ಯೆಗಳನ್ನು ಎದುರಿಸಿ ಕಷ್ಟಗಳಿಂದ ಬಳಲ್ತಾ ಇದ್ದೀರಾ ಅಂದರೆ ರಾಯರೇ ನಿಮಗೆ ಒಂದು ಧೈರ್ಯ ಕೊಡ್ತಾರೆ, ಭರವಸೆಯ ದಾರಿಯಲ್ಲಿ ನಡೆಸ್ತಾರೆ. ಗುರುರಾಯರು ನಂಬಿದವ್ರನ್ನ ಅಷ್ಟು ಸುಲಭವಾಗಿ ಬಿಡೋದಿಲ್ಲ ಸ್ನೇಹಿತರೆ. ನಿಮಗೆ ಅನಿಸ್ಬೋದು, ರಾಯರ ಸೇವೆ ಮಾಡ್ತಾ ಇದ್ದೀವಿ, ರಾಯರ ಸ್ಮರಣೆ ಮಾಡ್ತಾ ಇದ್ದೀವಿ, ರಾಯರು ನಮ್ಮನ್ನು ಅನುಗ್ರಹಿಸ್ತಾ ಇಲ್ಲ, ನಮ್ಮನ್ನು ನೋಡ್ತಾ ಇಲ್ಲ, ನಮಗೆ ಯಾಕೋ ಕಷ್ಟಗಳ ಪರಿಹಾರ ಆಗ್ತಾ ಇಲ್ಲ ಅಂತ ನೀವು ಅನ್ಕೊತೀರಾ. ಆದರೆ ಖಂಡಿತವಾಗ್ಲೂ ರಾಯರು ನಿಮ್ಮನ್ನು ನೋಡ್ತಾ ಇದ್ದಾರೆ. ಸಮಯಕ್ಕೆ ಸರಿಯಾಗಿ ನಿಮಗೆ ಏನು ಕೊಡಬೇಕು, ಏನು ತಲುಪಿಸ್ಬೇಕು, ಯಾವ ದಾರಿಯಲ್ಲಿ ನಡೆಸಬೇಕು, ಯಾವ ಸಂದರ್ಭಕ್ಕೆ ನಿಮ್ಮ ಕಷ್ಟಗಳನ್ನು ಪರಿಹರಿಸಿ ನಿಮ್ಮ ಕೈ ಹಿಡಿಬೇಕು, ಎಲ್ಲವನ್ನ ಗುರುರಾಯರು ಬಲ್ಲವರಾಗಿರ್ತಾರೆ. ಹಾಗಾಗಿ ಎಂತಹ ಸಂದರ್ಭದಲ್ಲೂ ಗುರುರಾಯರ ಮೇಲೆ ನಂಬಿಕೆ ಕಳ್ಕೋಬೇಡಿ. ಧೈರ್ಯದಿಂದ, ಶಕ್ತಿ, ಭಕ್ತಿ, ನಂಬಿಕೆ, ವಿಶ್ವಾಸದಿಂದ ಗುರುರಾಯರ ಸೇವೆ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಒಟ್ಟಿನಲ್ಲಿ ಸ್ನೇಹಿತರೆ, ಈ ಶ್ರಾವಣ ಮಾಸದಲ್ಲಿ ಬರುವ ಗುರುರಾಯರ ಆರಾಧನೆಯನ್ನು ತುಂಬಾ ಶ್ರದ್ಧೆ, ನಂಬಿಕೆ, ನಿಷ್ಠೆಯಿಂದ ಮಾಡಿ. ನಿಮ್ಮ ಕಷ್ಟಗಳು ಏನೆಂಬುದನ್ನು ಗುರುರಾಯರು ಆಲಿಸ್ತಾರೆ. ಅದೇ ರೀತಿ ನಿಮ್ಮ ಇಷ್ಟಾರ್ಥಗಳು ಏನೇ ಇದ್ರೂ ಸಹ ನೆರವೇರಿಸ್ತಾರೆ. ಅದಕ್ಕೊಂದು ಒಳ್ಳೆಯ ಪರಿಹಾರದ ದಾರಿಯನ್ನು ತೋರಿಸ್ತಾರೆ. ನಂಬಿಕೆಯಿಂದ ಮಾಡಿ, ನಿಷ್ಠೆಯಿಂದ ಮಾಡಿ, ಖಂಡಿತವಾಗ್ಲೂ ಗುರುರಾಯರು ಒಲಿತಾರೆ, ನಿಮಗೆ ಅನುಗ್ರಹಿಸ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಗುರುರಾಯರ ಅನುಗ್ರಹ ಎಲ್ಲರ ಮೇಲೂ ಸದಾಕಾಲಕ್ಕೂ ಇರಲಿ. ಶ್ರೀ ಕೃಷ್ಣಾರ್ಪಣಮಸ್ತು.